ಹಾಯ್ ಎಲ್ರಿಗೂ ನಮಸ್ಕಾರ. ಸೊ ನಾನು ನಿಮ್ಮ ಪ್ರೀತಿಯ Benki Rekha Gowda ಮಾತಾಡ್ತಿರೋದು. ಸೊ ಇವತ್ತು ಫ್ರೈಡೆ ಅಂದ್ರೆ ಶುಕ್ರವಾರ ಆದ್ರಿಂದ ನಮ್ಮ ಮನೆ ದೇವರು ಪಟಲ್ಲದಮ್ಮ ತಗ್ಗಳ್ಳಿಗೆ ಹೋಗಿದ್ದೆ. ಸೊ ಅಲ್ಲಿ ಅಮ್ಮ ದೇವಸ್ಥಾನ ಮುಂದೆ ಆಲ್ಮೋಸ್ಟ್ ಎಲ್ಲಾ ಕಡೆನೂ ಕೂಡ ಮುಂದೆಗಡೆ ಆ ಬಂಟ್ರು ಅಂತ ಇರ್ತಾರೆ. ಸೊ ಹಾಗಾಗಿ ಅವರ ದೃಶ್ಯ ಅದು. ಸೊ ಅಮ್ಮನಿಗಿನ್ನ ಅಲಂಕಾರವನ್ನ ಮಾಡ್ತಾ ಇದ್ರು. ಇಲ್ಲಿ ಅಮ್ಮನ ಹತ್ರ ಹೂವ ಕೇಳೋರು, ಪ್ರಸಾದ ಅಂದ್ರೆ ನಾವ್ ಅನ್ಕೊಂಡಿದ್ ಕೆಲ್ಸ ಆಗುತ್ತೆ ಅನ್ನೋದಾದ್ರೆ ಅಮ್ಮ ಬಲಗಡೆ ಪ್ರಸಾದವನ್ನ ಕೊಡ್ತಾರೆ. ಹಾಗಾಗಿ ಅದನ್ನ ಕೇಳ್ತಾ ಇದ್ರು, ಇನ್ನ ಅಲಂಕಾರ ಆಗಿರ್ಲಿಲ್ಲ. ಇಲ್ಲಿ ಯಾರೋ ಮರಿ ಹೊಡೆದು ಸೇವೆ ಮಾಡಿದ್ರು. ಸೊ ಅಲ್ಲಿ ಅವರು ಕಳಸವನ್ನ ಪೂಜಿಸಿ ತೆಂಬಿಟ್ಟಿನ ಆರತಿ ಎಲ್ಲ ಮಾಡಿ ಹಣ್ಣು ಹಂಪಲುಗಳನ್ನು ಕೂಡ ತಟ್ಟೆಲಿಟ್ಟು ಅಮ್ಮನಿಗೆ ಪೂಜೆಗೆ ರೆಡಿ ಮಾಡ್ಕೊಂಡು ಇದ್ರು. ಅನಂತರ ಅಮ್ಮನಿಗೆ ಅಲಂಕಾರ ಆಯ್ತು. ನೋಡ ನೋಡ ಎಷ್ಟು ಚಂದ ಕಾಣ್ತಾವಳೆ ನಮ್ಮ ಚೆಲುವೆ ಪಟಲ್ಲದಮ್ಮ, ಸಖತ್ತಾಗಿ ಅಲಂಕಾರ ಮಾಡಿದ್ದಾರೆ. ಸೊ ಮೊದಲನೆಯ ಮಹಾಮಂಗಳಾರತಿ ನಡೀತಾ ಇದೆ. ನಂಗಂತೂ ತುಂಬಾನೇ ಖುಷಿ ಆಯ್ತು. ನಾನು ತುಂಬಾ ದಿನದಿಂದ ಹೋಗಕ್ ಆಗಿರ್ಲಿಲ್ಲ ಅಮ್ಮನಿಗೆ, ಯಾಕೋ ಹೋಗ್ಬೇಕು ಅಂತ ಅನಿಸ್ತು, ಹೋಗಿ ದರ್ಶನ ಮಾಡಿದೆ. ಅದ್ರಲ್ಲಂತೂ ಸೂಪರ್ ಆಗಿ ಅಲಂಕಾರವನ್ನ ಮಾಡಿದ್ರು, ಬಹಳ ಖುಷಿ ಆಯ್ತು. ಸೊ ಅಲ್ಲಿ ತುಂಬಾ ಜನ ಭಕ್ತಾದಿಗಳಿದ್ರು. ಸೊ ವಿಡಿಯೋನಂತೂ ಕವರ್ ಮಾಡೋಕ್ಕಾಗಿಲ್ಲ, ತುಂಬಾ ಕ್ರೌಡ್ ಇತ್ತು. ಸ್ವಲ್ಪ ಮಾಡಿದ್ದೀನಿ, ಸ್ವಲ್ಪ ಕಡಿಮೆ ಜನ ಆದ್ಮೇಲೆ ಮಾಡಿದ್ದೀನಿ. ಇದಾದ ನಂತರ ಅಮ್ಮನಿಗೆ ಅಭಿಷೇಕ ಮಾಡಿದಂತಹ ಪ್ರಸಾದವನ್ನ ನಮ್ಗೆ ಕೊಡ್ತಾರೆ. ಆ ನಂತರ ನನಗೆ ಲಾಸ್ಟ್ ಅಲ್ಲಿ ನಂಗೆ ಉರಕಿ ತಂಬಿಟ್ಟಂದ್ರೆ ಬಹಳ ಇಷ್ಟ ರೀ, ಅದು ನನಗ್ ಸಿಕ್ತು.